ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ವೀಕ್ಷಕರೇ, ಮೊನ್ನೆಯಿಂದಲೂ ಕೂಡ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾನೆ ಇದ್ದೆ, ಗುರಿ ಅನ್ನೋ ಒಂದು ಸಿನಿಮಾ ರಿಲೀಸ್ ಆಗಿ ಭರ್ಜರಿ ಸೌಂಡ್ ಮಾಡ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನೋಡಿದವರೆಲ್ಲರೂ ಕೂಡ ಸಿನಿಮಾ ಅದ್ಭುತವಾಗಿದೆ ಅಂತ ಹೇಳಿ ತಮ್ಮ ತಮ್ಮ ಒಪಿನಿಯನನ್ನು ಶೇರ್ ಮಾಡಿಕೊಂಡು ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ತಾ ಇದ್ದಾರೆ. ಸೊ ನಿಮ್ಗೆ ಗೊತ್ತೇ ಇದೆ, ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳು ಮಾಯ ಆಗ್ತಾ ಇದೆ. ಸರ್ಕಾರಿ ಶಾಲೆಯನ್ನು ಉಳಿಸುವ ನಿಟ್ಟಿನಲ್ಲಿ, ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಇಬ್ಬರು ಮಕ್ಕಳು ಹೋರಾಡುವಂತಹ ಒಂದು ಅದ್ಭುತ ಕಥೆಯೇ ಗುರಿ. ಹಾಗಾದ್ರೆ ಗುರಿ ಸಿನಿಮಾದಲ್ಲಿ ಅಂಥದ್ದೇನಿದೆ? ಗುರಿ ಸಿನಿಮಾನ ನೋಡಿದಂತಹ ಜನರು ಕೂಡ ಈಗ ಮೆಚ್ಕೊಂಡಿದ್ದಾರೆ, ಹಾಡಿ ಹೊಗಳ್ತಾ ಇದ್ದಾರೆ. ಈ ಬಗ್ಗೆ ನಾನು ಮಾತಾಡ್ಸೋಕೆ ನನ್ನ ಜೊತೆ ಡೈರೆಕ್ಟರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸೆಲ್ವಂ ಮಾದಪ್ಪನವರು. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್, ನೀವು?
ಸರ್ ನಾನು ಕೂಡ ಚೆನ್ನಾಗಿದ್ದೀನಿ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಗುರಿ ಸಿನಿಮಾ ರೆಸ್ಪಾನ್ಸ್ಗಳು ಗಮನಿಸ್ತಾ ಇದ್ವಿ, ತುಂಬ ಜೆನ್ಯೂನ್ ಆಗಿ ರಿವ್ಯೂ ಬರ್ತಾ ಇದ್ದಾವೆ. ಸೊ ಅದು ನಮ್ಗೆ ಖುಷಿ ಕೊಟ್ಟಿದೆ. ಒಂದು ಒಳ್ಳೆಯ ಸಿನಿಮಾವನ್ನ ಇಂಡಸ್ಟ್ರಿಗೆ ಕೊಟ್ಟಿದ್ದೀರಾ, ಮೊದಲೇ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ ಸರ್. ಗುರಿ ಅಂತ ಬಂದಾಗ ಒಂದು ಸರ್ಕಾರಿ ಶಾಲೆಯನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಮಕ್ಕಳು ಹೋರಾಟ ಮಾಡುವ ಒಂದು ಅದ್ಭುತ ಸಿನಿಮಾ, ಭಾವನಾತ್ಮಕವಾಗಿ ನಮ್ಮನ್ನ ಕಾಡುತ್ತೆ ಅನ್ನೋದು ನಂಗೆ ಸಿಕ್ಕಿರುವ ಇನ್ಫಾರ್ಮೇಶನ್ನು. ನಾನು ಕೂಡ ಸಿನಿಮಾ ನೋಡಬೇಕು ಅಂತ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ನಿಮ್ಮ ರಿಯಾಕ್ಷನ್ ಸರ್?
ಕರೆಕ್ಟ್ ಮೇಡಮ್, ನೀವು ಹೇಳಿದ್ದು ನಿಜ. ಸೊ ಸಿನಿಮಾ ರಿಲೀಸಾಗಿ ಇವತ್ತು 4ನೇ ದಿನ. ಎಲ್ಲ ಕಡೆಯೂ ಆ ಕಡೆ ತುಂಬ ಕಡೆ ಎಲ್ಲ ಬಂದು ಮಕ್ಕಳು ಶಾಲೆ ಶಾಲೆ ಬಂದು ಟೀಚರ್ಸು ಪೇರೆಂಟ್ಸ್ ಎಲ್ಲ ಸಿನಿಮಾ ನೋಡ್ತವ್ರೆ. ಅವ್ರ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದಾಗ ಅವರು ಕನೆಕ್ಟ್ ಆಗಿರೋದು, ಅವರು ಎಂಜಾಯ್ ಮಾಡೋದನ್ನೆಲ್ಲ ನೋಡಿ ನನಗೆ ಖುಷಿ ಆಗ್ತಿತ್ತು. ನಾನು ಆ ಮಟ್ಟಿಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಂದು ಮಕ್ಕಳದು ಒಂದು ಸಿನಿಮಾ, ಒಂದು ಎಜುಕೇಷನ್, ಒಂದು ಅಂದರೆ ಬಡ ಮಕ್ಕಳಿಗೆ ಎಜುಕೇಷನ್ ಬೇಕು. ಅದಕ್ಕೆ ಏನು ಮಾಡಬೇಕು, ಗೌರ್ಮೆಂಟ್ ಶಾಲೆಗಳಿದ್ರೆ ಬಡ ಮಕ್ಕಳು ಓದ್ತಾರೆ, ಎಲ್ಲರೂ ಕಾನ್ವೆಂಟಲ್ಲಿ ಫೀಸ್ ಕಟ್ಟಿ ಓದೋಕ್ಕಾಗಲ್ಲ. ಸೊ ಅದು ಒಂದು ಮೈಂಡಲ್ಲಿ ಹೋಯ್ತು. ತುಂಬ ಒಂದು ಹತ್ತತ್ರ ಒಂದು 20 ವರ್ಷದಿಂದ ಎಷ್ಟೋ ಸಾವಿರ ಗೌರ್ಮೆಂಟ್ ಶಾಲೆಗಳು ಮುಚ್ಚೋಗಿದ್ದಾವೆ. ಈ ಥರ ಹೋಗ್ತಾ ಇದ್ದರೆ ಬಡ ಮಕ್ಕಳಿಗೆ ಎಜುಕೇಷನ್ ಇಲ್ಲದ್ರೆ ಹೋಗ್ಬಿಡುತ್ತೆ ಅನ್ನೋ ಒಂದು ಫೀಲಲ್ಲಿ ಈ ಸಿನಿಮಾ ಮಾಡಿದೆ. ಬಟ್ ಅದು ಯಾವ ಲೆವೆಲ್ಗೆ ಮಕ್ಕಳಿಗೆ ಕನೆಕ್ಟ್ ಆಗಿದೆ ಅಂದರೆ ಒಂದೊಂದು ಸೀನ್ಗೂ ಮಕ್ಕಳು ಕೂಗಾಡ್ತಾರೆ. ನಾವಾಗ ಅನ್ನಿಸ್ತು, ಓಕೆ ಕರೆಕ್ಟ್, ಮಕ್ಕಳಿಗೆ ಕನೆಕ್ಟ್ ಆಗಿದೆ. ಆಮೇಲೆ ಪ್ಯಾರೆಂಟ್ಸು ಅಷ್ಟೇ, ಎಲ್ಲರೂ ಅವ್ರು ಕೊಡೋ ರಿವ್ಯೂ ತುಂಬ ಜೆನ್ಯೂನ್ ರಿವ್ಯೂ. ಸರ್ ನಿಜವಾಗ್ಲೂ ನಾವು ಇದು ಫೈಟು ಅದು ಇದೆಲ್ಲ ನೋಡ್ತಾ ಇರ್ತೀವಿ ಸರ್, ಅದೆಲ್ಲ ಬಿಟ್ಟು ಈ ಥರ ಸಿನಿಮಾಗಳು ನೋಡಬೇಕು, ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀರ ಅಂತ ನನಗೆ ತುಂಬ ಎಲ್ಲ ಕಡೆಯಿಂದ ನಾವು ಫೋನ್ ಕಾಲ್ಸು, ಆಮೇಲೆ ಡೈರೆಕ್ಟ್ ಹೋದಾಗ ನನಗೆ ರಿವ್ಯೂಸ್ ಎಲ್ಲ ಹೇಳ್ತಿದ್ದಾರೆ. ತುಂಬಾ ಖುಷಿಯಾಗಿದೆ. ಇದು ಹಿಂಗೆ ಮುಂದುವರಿಬೇಕು. ಪ್ಯಾರೆಂಟ್ಸು ಮಕ್ಕಳು ಎಲ್ಲ ಬಂದು ಥಿಯೇಟ್ರಿಗೆ ಈ ಸಿನಿಮಾನ ನೋಡಬೇಕು, ಮತ್ತು ಈ ಗುರಿ ಪಿಕ್ಚರ್ಗೆ ಅವ್ರು ಸಪೋರ್ಟ್ ಮಾಡಬೇಕಂತ ತುಂಬ ಮನಸ್ಸಿಂದ ಕೇಳ್ಕೊತಾ ಇದ್ದೀನಿ ಮೇಡಮ್.
ಸರ್, ನೈಜ ಕಥೆಯನ್ನ ಆಧರಿಸಿದ ಸಿನಿಮಾ ಗುರಿ.
ಹೌದು
ಸೊ ಹೇಗೆ ಈ ಕತೆ ಸಿಕ್ತು, ಹೇಗಿತ್ತು ನಿಮ್ಮ ಹುಡುಕಾಟ ತಡುಕಾಟ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾದ್ರೆ.
ಮೇಡಮ್, ನಾನು ನನ್ನ ಫ್ರೆಂಡ್ ಊರಿಗೆ ಹೋಗಿದ್ದೆ. ಅಲ್ಲಿ ಹೋದಾಗ ಅವರು ಓದಿದ್ರು ಸ್ಕೂಲ್ ತೋರಿಸ್ತೀನಿ ಬನ್ನಿ ಅಂತ ಕರ್ಕೊಂಡೋದ್ರು. ಅಲ್ಲಿ ಆ ಶಾಲೆನೇ ಇರಲಿಲ್ಲ. ಆಮೇಲೆ ಹೋಗಿ ಇಷ್ಟು ಬೇಗ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರಲ್ಲ ಅಂದ್ಬಿಟ್ಟು ಮತ್ತೆ ಆ ಕಡೆ ಹೋದಾಗ ನಾವೊಂದು ಟ್ರಿಪ್ ಥರ ಹೋಗಿದ್ವಿ. ಆಮೇಲೆ ಒಂದು ಬೆಟ್ಟದ ಮೇಲೆ ಒಂದು ಶಾಲೆ.
ಶಾಲೆ ಓಪನ್ ಇದೆ, ಮಕ್ಕಳು ಯಾರೂ ಇಲ್ಲ, ಎಲ್ಲ ಬಂದು ಕೆರೆಯಲ್ಲಿ ಆಟ ಆಡ್ತಿದ್ರು, ಟೀಚರು ಸೊಗ.
ಹ್ಮ್ ಹ್ಮ್
ಇದು ಏನಪ್ಪ ಇಲ್ಲಿ ಯಾರೂ ಇಲ್ವಾ ಸ್ಕೂಲಲ್ಲಿ ಹಂಗೆ ಅಂದಾಗ ಅವ್ರು ಹೇಳಿದ್ರು, ಈ ಥರ ಇಲ್ಲ ಸರ್, ಇದು ಮುಚ್ಚೋಗ್ತಾ ಇದೆ, ಯಾರು ಇಲ್ಲ ಅಂದಿದ್ದಕ್ಕೆ ಬರ್ತಾರೆ, ಹಿಂಗೆ ಆಟ ಆಡ್ಕೊಂಡು ಹೋಗ್ತಾರೆ ಅಷ್ಟೇ ಅಂತಂದಾಗ.
ಹ್ಮ್
ಆಮೇಲೆ ಅದ್ರ ಬಗ್ಗೆ ಎಲ್ಲ ನಾನು ಸ್ಟಡಿ ಮಾಡಿದೆ.
ಹ್ಮ್
ಸ್ಟಡಿ ಮಾಡಿದಾಗ ಗೊತ್ತಾಯಿತು, ಸೊ ಈ ಥರ ಅಂದರೆ ಅದು ನನಗೆ ತುಂಬ ಒಂಥರ ಒಂದು 20 ಮನೆಗೆ ಒಂದು ಸಣ್ಣ ಸ್ಕೂಲು, ಒಬ್ಬರೇ ಟೀಚರು, ಎಲ್ಲನೂ ಅವರೇ ಮಾಡ್ಕೊತಾರೆ.
ಹ್ಮ್
ಗೂಡ್ಸೋದ್ರಿಂದ ಹಿಡಿದು ಮಕ್ಳಿಗೆ ಹೇಳ್ಕೊಡೋದ್ರಿಂದ ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ಎಲ್ಲ ಅವರೇ ಹೇಳ್ಕೊಡ್ತಾರೆ, ಅಲ್ಲಿ ಗೂಡ್ಸೋದು ಅವರೇ.
ಯಾರು? ಹ್ಮ್ ಹಾಂ
ಸೊ ಈ ಥರ ಒಂದು ಇದು ನನಗೊಂಥರ ಸ್ಪೆಷಲ್ ಅನಿಸುತ್ತೆ ಸ್ಕೂಲು. ಸರ್, ಇದ್ರ ಮೇಲೇ ಒಂದು ಸಬ್ಜೆಕ್ಟ್ ಮಾಡೋಣ, ಯಾಕಂದರೆ ಸ್ಕೂಲ್ ತುಂಬ ಮುಚ್ಚೋಗ್ತಾ ಇದ್ದಾವೆ.
ಹ್ಮ್
ನಾನು ಕೇಳಿದೆ, ಈ ಸ್ಕೂಲ್ ಮುಚ್ಚೋದ್ರಿಂದ ಏನು ಪ್ರಾಬ್ಲಮ್ ಅಂದರೆ ಇಲ್ಲಿರೋ ಬಡ ಮಕ್ಕಳು ಓದೋಕ್ಕಾಗಲ್ಲ ಸರ್ ಅಷ್ಟೇ ಅಂತಂದು.
ಹ್ಮ್
ಅವರು ಶಾಲೆಗೆ ಹೋಗ್ಬೇಕಂದ್ರೆ ಅಲ್ಲಿಂದ 20 ಕಿಲೋಮೀಟ್ರ್ ಬೆಟ್ಟದ ಕೆಳಗಡೆ ಇಳಿದು ಹೋಗ್ಬೇಕು ಅವರು. ಅದನ್ನೆಲ್ಲ ತೋರಿಸ್ತೀನಿ ನಾನು ಸಿನಿಮಾದಲ್ಲಿ.
ಹ್ಮ್
ಆ ಥರ ಇದ್ದಾಗ ಸರಿ ಇದನ್ನು ನಾವು ಸಿನಿಮಾ ಮಾಡಬೇಕು ಅಂದ್ಬಿಟ್ಟು ಆ ರಿಯಲ್ ಘಟನೆಯನ್ನು ತೊಗೊಂಡು ಸರಿ ಅದ್ರ ಮೇಲೆ ವರ್ಕ್ ಮಾಡಿ, ಇದರಿಂದ ಏನೇನು ಬೇರೆ ಪ್ರೈವೇಟ್ ಸ್ಕೂಲ್ಗಳೆಲ್ಲ ಏನು ಮಾಡ್ತಾರೆ, ಬೇರೆ ಗೌರ್ಮೆಂಟೆಲ್ಲ ಏನು ಮಾಡುತ್ತೆ, ಇದನ್ನೆಲ್ಲ ನಾನು ಅದ್ರಲ್ಲಿ ತೋರಿಸಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಸೂಪರ್
ಸೊ ಅವ್ರ ಬ್ಯಾಕ್ ಬೋನಲ್ಲಿ ಇವಾಗ ಒಂದು ಡಿಸ್ಟಿಕ್ ತೊಗೊಂಡ್ರೆ ಅಲ್ಲಿ ಎಷ್ಟು ಪ್ರೈವೇಟ್ ಸ್ಕೂಲ್ ಇದೆ, ಎಷ್ಟು ಗೌರ್ಮೆಂಟ್ ಸ್ಕೂಲ್ ಅಂತ ಲೆಕ್ಕ ಮಾಡಿದಾಗ ಯಾಕೆ ಗೌರ್ಮೆಂಟ್ ಸ್ಕೂಲ್ ಇಲ್ಲ, ಯಾಕೆ ಪ್ರೈವೇಟ್ ಸ್ಕೂಲ್ ಜಾಸ್ತಿ ಆಗ್ತದೆ ಅನ್ನೋದನ್ನು ತೋರಿಸಿದ್ದೀನಿ ಮೇಡಮ್.
Super super.
So ಇದೆಲ್ಲ ನಿಜವಾಗ್ಲೂ ಜನ ನೋಡಬೇಕು.
ಹ್ಮ್
ನಮಗೆ ನಮ್ಮ ಈ ಸಿನಿಮಾ ನೋಡಿ ಎಜುಕೇಷನ್ಗೆ ಸಪೋರ್ಟ್ ಮಾಡ್ಬೇಕು ಮೇಡಮ್.
ಸೂಪರ್. ಇಷ್ಟೆಲ್ಲ ಹೇಳಿದ್ರಿ ಸರ್, 100% ನೋಡುವಂಥ ಸಿನಿಮಾ, ನೋಡಿ ಎಲ್ಲರೂ ಕೂಡ ಮೆಚ್ಚುವಂಥ ಸಿನಿಮಾ ಅನ್ನೋದು ಇವಾಗ ಟಾಕ್ ಇದೆ. ಬಟ್ ನನಗೆ ನನ್ನ ಆಸೆ ಏನಂತಂದರೆ, ಇದು ಗೌರ್ಮೆಂಟ್ ಮಟ್ಟಕ್ಕೆ ಹೋಗಬೇಕು, ಸರ್ಕಾರಿ ಅಧಿಕಾರಿಗಳು ನೋಡಬೇಕು, ಇಲ್ಲ ಮಾನ್ಯ ಶಿಕ್ಷಣ ಸಚಿವರು ನೋಡಬೇಕು, ಈ ಥರದ್ದು ನನ್ನ ತಲೆಗೂ ಬಂತು. ಸೊ ನಿಮಗೆ ಅವ್ರಿಗೇನಾದ್ರು ತೋರಿಸುವಂಥ ಪ್ರಯತ್ನ ಇಂಥದ್ದೇನಾದರೂ ಬಂದಿದೆಯಾ? ಏನಾದರೂ ಆ ಥರ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಾ ಹೇಗೆ ಅಂತ ಹೇಳಿ ಶಿಕ್ಷಣ ಇಲಾಖೆಗೆ ಮೇನಾಗಿ ತೋರಿಸ್.
ಇಲ್ಲ, ನೀವು ಕರೆಕ್ಟಾಗಿ ಹೇಳಿದಿರಿ ಮೇಡಮ್. ಆ್ಯಕ್ಚುಲಿ ನಿಮ್ಮ ಮನಸ್ಸಿಗೆ ತುಂಬ ಜನಕ್ಕೆ ಬಂದು ನನಗೆ ಒಂದು ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಒಂದಿಬ್ಬರು ಕಾಲ್ ಮಾಡಿದ್ದಾರೆ.
ಹ್ಮ್
ಸರ್, ಇಲ್ಲಿರೋ ಎಜುಕೇಷನ್ ಅದೇ BO ಆಫೀಸ್ಗಳಿಗೆ ಮತ್ತು ಗೌರ್ಮೆಂಟು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ಗೆ ಇದನ್ನು ಬಂದು ಕೊಡಬೇಕು ಸರ್. ಇಡೀ ಕರ್ನಾಟಕದಲ್ಲಿ ರಿವ್ಯೂಲ್ಲಿ ಹೇಳಿದ್ದಾರೆ ಅಂದರೆ ಪಬ್ಲಿಕ್ಕೇ ಹೇಳಿದ್ದಾರೆ ಸರ್, ಇದು ಇಡೀ ಕರ್ನಾಟಕ ಪೂರ್ತಿ ಹೋಗ್ಬೇಕು ಈ ಸಿನಿಮಾ, ಅಷ್ಟು ಒಳ್ಳೆ ಸಿನಿಮಾ ಮಾಡಿದ್ದೀರ ನೀವು, ಅಂದರೆ ಸ್ಟೂಡೆಂಟ್ಸ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಈ ಸಿನಿಮಾನ ಕರ್ನಾಟಕ ಪೂರ್ತಿ ತೋರಿಸಿಂದ ಜನರು ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ನಮಗೂ ಕಾಲ್ಗಳು ಬಂತು. ಒಬ್ಬರು ಕರ್ನಾಟಕ ಸ್ಟೇಟ್ ಲಾಯರ್ ಒಬ್ಬರು ಕಾಲ್ ಮಾಡಿದರು, ಸರ್ ಇದು ನಾನೊಂದು ಇದು ಮೀಟಿಂಗ್ ಅರೇಂಜ್ ಮಾಡ್ತೀನಿ, ನೀವು ಈ ಸಿನಿಮಾನ ಕರ್ನಾಟಕ ಪೂರ್ತಿ ತಲುಪಿಸ್ಬೇಕು ಸರ್ ಅಂತ ಅವರು ಹೇಳಿದ್ದಾರೆ.
ಹ್ಮ್
ಆಮೇಲೆ ಎಜುಕೇಷನ್ ಕಡೆಯಿಂದನೂ ಕಾಲ್ಗಳು ಬಂದಿದೆ ಮೇಡಮ್. ನಾವು ಆ ಥರ ಪ್ಲಾನ್ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಇಡೀ ಕರ್ನಾಟಕ ಪೂರ್ತಿ ಸಿನಿಮಾನ ತೋರಿಸ್ತೀವಿ ಮೇಡಮ್ ಮಕ್ಕಳಿಗೆ.
ಸೂಪರ್ ಸರ್, ಇದು ಒಳ್ಳೆ ಐಡಿಯಾ, ಇದನ್ನು ದಯವಿಟ್ಟು ಮಾಡಿ.
ಖಂಡಿತ
ಆದಷ್ಟು ಬೇಗ ಶಿಕ್ಷಣ ಸಚಿವರಿಗೂ ನೋಡುವಂಥ ಆಗಲಿ, ಶಿಕ್ಷಣ ಇಲಾಖೆಯಲ್ಲಿ ವರ್ಕ್ ಮಾಡುವಂಥ ಯಾರ್ಯಾರು ಅಧಿಕಾರಿಗಳಿದ್ದಾರೆ ಅವ್ರುಗಳು ನೋಡಿ, ಸರ್ಕಾರಿ ಶಾಲೆಯ ಶಿಕ್ಷಕರು ನೋಡಲಿ, ಪ್ರೈವೇಟ್ ಶಾಲೆಯ ಶಿಕ್ಷಕರು ನೋಡಲಿ, ಆ್ಯಂಡ್ ಎಲ್ಲ ಮಕ್ಕಳು ನೋಡಲಿ ಅನ್ನೋ ಆಸೆ ನಮ್ಮದು. ಸೊ ಫೈನಲಿ ಯಾರ್ಯಾರು ಈ ಸಿನಿಮಾನ ನೋಡಿಲ್ವಾ ನೋಡಿ ಅಂತ ನಿಮ್ಮ ಕಡೆಯಿಂದ ಕರೆಯೋಲೆ ಕೊಟ್ಟು ಬಿಡಿ ಸರ್, ದಯವಿಟ್ಟು ಬನ್ನಿ ನೋಡಿ, ಸಮಥಿಂಗ್ ಸ್ಪೆಷಲ್ ಇದೆ, ಮೆಚ್ಕೋತೀರಾ ಅಂತ ನಿಮ್ಮ ಕಡೆ ಒಂದು ಕರೆದು ಬಿಡಿ ಸರ್.
ಖಂಡಿತವಾಗ್ಲೂ ಈ ಸಿನಿಮಾ ಗುರಿ ಸಿನಿಮಾ ನೀವು ಖಂಡಿತವಾಗ್ಲೂ ಒಬ್ಬೊಬ್ಬರು ಮನೆಗೂ ಇದು ತಲುಪಿಸ್ಬೇಕು. ಮಕ್ಕಳು ಪೇರೆಂಟ್ಸ್ ಜೊತೆಯಲ್ಲಿ ಬಂದು ನೋಡೋ ಅಂಥ ಸಿನಿಮಾ ಇದು. ಇದರಲ್ಲಿ ಒಂದು ಕಂಟೆಂಟ್ ಸಿನಿಮಾ ಇದು, ಮೆಸೇಜ್ ಇದೆ. ನಿಮಗೆ ಬೋರ್ ಹೊಡಿದಿರ ಇರೋದಕ್ಕೆ ಅಲ್ಲಿ ಕಾಮಿಡಿ ಎಲಿಮೆಂಟ್ಸ್ ಇರುತ್ತೆ. ಈ ಸಿನಿಮಾದಲ್ಲಿ ಎಲ್ಲವೂ ಇದೆ. ನೀವು ಬಂದು ಒಂದು 2 ಅವರ್ಸ್ ಎಂಜಾಯ್ ಮಾಡಿ ಒಂದು ಕಾನ್ಸೆಪ್ಟನ್ನ ತಲೆಯಲ್ಲಿ ಇಟ್ಕೊಂಡು ಹೋಗೋಂಥ ಒಂದು ಸಿನಿಮಾ. ಸೋಷಿಯಲ್ ಒಂದು ಅಂದರೆ ರೆಸ್ಪಾನ್ಸಿಬಿಲಿಟಿ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಒಬ್ಬೊಬ್ರಿಗಿರಬೇಕು. ನನಗೂ ಇದರಲ್ಲಿ ಒಂದು ಸಲ ಒಂದಷ್ಟಿದೆ. ನೀವು ನೋಡಿ ನಮ್ಮ ಈ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಎಲ್ಲರನ್ನೂ ಮನದಿಂದ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
Yes sir, thank you so much and all the best sir.
Thank you, thank you madam, thank you very much. Thank you.
Yes ವೀಕ್ಷಕರೇ, ಇದು ಡೈರೆಕ್ಟರ್ ಸೆಲ್ವಂ ಮಾದಪ್ಪನವರ ಮಾತುಗಳು. ಯಾರು ಈ ಗುರಿ ಸಿನಿಮಾನ ನೋಡಿಲ್ವೋ ದಯವಿಟ್ಟು ಥಿಯೇಟರ್ಗಳಿಗೆ ಹೋಗಿ ಸಿನಿಮಾನ ನೋಡಿ, ನಿಮ್ಮ ಫೀಡ್ಬ್ಯಾಕನ್ನು ತಂಡಕ್ಕೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡಿ. ಈ ರೀತಿಯ ಸಿನಿಮಾಗಳನ್ನು 100% ನಾವು ನೋಡಿದಂಥ ಸಂದರ್ಭದಲ್ಲಿ ನಮಗೂ ಒಳ್ಳೆಯ ಸಂದೇಶ ಸಿಗುತ್ತೆ, ಒಳ್ಳೆಯ ಶಿಕ್ಷಣ ಸಿಗುತ್ತೆ. ಸೊ ಮಿಸ್ ಮಾಡದೆ ಈ ಸಿನಿಮಾನ ನೀವೆಲ್ಲರೂ ಕೂಡ ಥಿಯೇಟರ್ಗೆ ಬಂದು ನೋಡಿ ಎಂಜಾಯ್ ಮಾಡಿ.